ಪ್ರಶಾಂತ್, ನಿಮ್ಮ ಪತ್ರಿಕೋದ್ಯಮದ ಆರಂಭಿಕ ದಿನಗಳು, ಮುಂಬೈ ದಾಳಿ ನಡೆದ ಸಂದರ್ಭದಲ್ಲಿ ಹೇಮಂತ್ ಕರ್ಕರೆ, ತುಕಾರಾಮ್ ಓಂಬ್ಳೆ ಮತ್ತು ಸಂದೀಪ್ ಉನ್ನಿಕೃಷ್ಣನ್ ಸೇರಿದಂತೆ ಹಲವಾರು ಜನ ತಮ್ಮ ಜೀವ ತೆತ್ತರು, ಬಲಿದಾನ ನೀಡಿದ್ರು ಜನರನ್ನ ಕಾಪಾಡೋದಕ್ಕೆ. ಹಾಗೆ ತಾಜ್ ಹೋಟೆಲ್ನ ಸಿಬ್ಬಂದಿ ಮಲ್ಲಿಕಾ ಥಾಮಸ್, ಕರಂಬೀರ್ ಸಿಂಗ್ ಸೇರಿದಂತೆ ಹಲವಾರು ಜನ ತಮ್ಮ ಜೀವ ಕಳ್ಕೊಂಡ್ರು. How was the situation ಅವಾಗ? ಆ್ಯಂಡ್ ಒಂದು ರೂಮ್ನಲ್ಲಿ ಕೂತು ಮಾಧ್ಯಮಗಳಲ್ಲಿ ಪ್ರಸಾರವಾಗ್ತಾ ಇರುವಂತಹ ವಿಜುವಲ್ಸ್ ಅಥವಾ ಇನ್ಫಾರ್ಮೇಶನ್ ಅನ್ನ ಈ ಟೆರರಿಸ್ಟ್ಗಳು ಬಳಸ್ಕೊಂಡು ಅಲ್ಲಿ ಫೀಲ್ಡ್ನಲ್ಲಿರುವ ಟೆರರಿಸ್ಟ್ಗಳಿಗೆ ಮಾರ್ಗದರ್ಶನ ಕೊಡ್ತಾ ಇದ್ದಿದ್ದು ಹೇಗೆ?
ಭಾವನಾ, 2008ರ ನವೆಂಬರ್ 26ರ ರಾತ್ರಿ ಏನು ಘಟನೆ ನಡೀತು, ಅಂಧಾಧುಂದಿಯಾಗಿ ಗುಂಡಿನ ದಾಳಿಗೆ ನಂತರ ನಾನು 27, 28 ಮುಂಬೈಯಲ್ಲಿ ಇದ್ದೆ. 28ರ ಬೆಳಗ್ಗೆ 7 ಗಂಟೆ ಹೊತ್ತಿಗೆ ತಾಜ್ನಲ್ಲಿ ಆಪರೇಷನ್ ಮುಗಿದ ಸಂದರ್ಭದಲ್ಲಿ ಒಂದು ನಿರಾಳತೆಯನ್ನು ಇಡೀ ದೇಶ ಅನುಭವಿಸಿತ್ತು. ಆದರೆ ಮಾಧ್ಯಮಗಳಿಗೂ ಕೂಡ, ಯಾಕಂದರೆ 2001ರ ಪಾರ್ಲಿಮೆಂಟ್ ಅಟ್ಯಾಕ್ ಏನಿತ್ತು, that was not live visuals. ಯಾಕಂದರೆ ಪಾರ್ಲಿಮೆಂಟ್ನಲ್ಲಿ ನಿಮಗೆ ಲೈವ್ ಹೋಗಲಿಕ್ಕೆ ಅವಕಾಶ ಇರಲ್ಲ. ಆದರೆ 2008ರ ಘಟನೆ ಏನಿತ್ತು ಅದು ಲೈವ್ ಕವರೇಜ್ ಆಗಿತ್ತು ಮಾಧ್ಯಮಗಳಿಂದಲೂ ಕೂಡ. ನಂತರ ಗೊತ್ತಾಗಿರ್ತಕ್ಕಂಥ ಸಂಗತಿ ಏನಂತಂದರೆ, ಈ ರೀತಿಯ ಲೈವ್ ಫುಟೇಜ್ಗಳನ್ನು ನೋಡಿಕೊಂಡು ಮುಂಬೈ ದಾಳಿಯ ಆ ಭಯೋತ್ಪಾದಕರು ಮತ್ತು ಜೋಗೇಶ್ವರಿಯಲ್ಲೇ ಒಂದು ಫ್ಲ್ಯಾಟ್ನಿಂದ ಅವ್ರ ಸೆಟ್ಲೈಟ್ ಸಂಪರ್ಕ ಇತ್ತು, ಜೋಗೇಶ್ವರಿಯ ಫ್ಲ್ಯಾಟ್ನಿಂದ ಪಾಕಿಸ್ತಾನಕ್ಕೆ ಸೆಟ್ಲೈಟ್ ಸಂಪರ್ಕ ಇತ್ತು. ಅಲ್ಲಿಂದ ಆತ ಡೈರೆಕ್ಟ್ ಮಾಡ್ತಿದ್ದ, ಇಲ್ಲಿ ಹೋಗಿ ಹೊಡಿರಿ, ಅಲ್ಲಿ ಹೋಗಿ ಹೊಡಿರಿ ಅಂತಕ್ಕಂಥದ್ದು. ಅದು ಕವರೇಜ್ನ ಕಾರಣದಿಂದ ಕೂಡ ಆಯಿತು ಅಂತಕ್ಕಂಥ ಟೀಕೆ ಟಿಪ್ಪಣಿಗಳು ಬಂದವು. ಆದರೆ 2008ರ ನವೆಂಬರ್ 26ರ ಘಟನೆ ಏನಿದೆ ನೋಡಿ, you compare, ನಾನು ಆಗ್ಲೂ ಕೂಡ ಕಂಪೇರ್ ಮಾಡ್ತಾ ಇದ್ವಿ. 2001ರ ಅಮೆರಿಕಾದ ಮೇಲೆ ನಡೆದಿರ್ತಕ್ಕಂಥ ದಾಳಿಯ ನಂತರ ಅಲ್ಲಿವರೆಗೆ ಭಾರತ ನಮಗೆ ಪಾಕಿಸ್ತಾನ ತೊಂದರೆ ಕೊಡ್ತಾ ಇದೆ, ಪಾಕಿಸ್ತಾನದಿಂದ ಇನ್ಫಿಲ್ಟ್ರೇಟ್ ಆಗಿ ಭಯೋತ್ಪಾದಕರು ಬರ್ತಾ ಇದ್ದಾರೆ ಅಂತಕ್ಕಂಥ ಸಂದರ್ಭದಲ್ಲೂ ಕೂಡ ಯಾವುದೇ ಪಾಶ್ಚಿಮಾತ್ಯ ದೇಶ ನಮಗೆ ಸಹಾಯ ಮಾಡ್ಲಿಕ್ಕೆ ತಯಾರಿರಲಿಲ್ಲ. ಇಂಟರ್ಪೋಲ್ ಎಂದೂ ಕೂಡ ಭಯೋತ್ಪಾದಕ ಸಂಘಟನೆಗಳ ಅಕೌಂಟ್ಗಳನ್ನು ಫ್ರೀಸ್ ಮಾಡ್ತಾ ಇರಲಿಲ್ಲ. ಆದರೆ ಅಮೆರಿಕಾದ ಮೇಲೆ ದಾಳಿ ನಡೆದ ನಂತರ ಚಿತ್ರಣ ಬದಲಾಯಿತು. 2008ರ ಘಟನೆ ಇಡೀ ಭಾರತದ ಸೆಕ್ಯೂರಿಟಿ ಎಸ್ಟಾಬ್ಲಿಷ್ಮೆಂಟ್ಗಳಿಗೂ ಕೂಡ ಒಂದು ರೀತಿಯ ಕಪ್ಪು ಚುಕ್ಕೆ ತಂದಿರತಕ್ಕಂಥ ಘಟನೆ. ಹಾಗಾಗಿ ಆ ಘಟನೆಯಲ್ಲಿ ಹತರಾದವರಿಗೆ, ಆ ಘಟನೆಯಲ್ಲಿ ಮರಣ ಹೊಂದಿದವರಿಗೆ ಕನಿಷ್ಠ ಪಕ್ಷ ಒಂದು ಗೌರವವನ್ನು ಸಲ್ಲಿಸಬೇಕಾದ್ರೆ ಆ ಇಡೀ ಒಂದು ಘಟನೆಗೆ ಯಾರ್ಯಾರು ಹೊಣೆಗಾರರೋ ಅವರನ್ನ ಭಾರತದ ಕಾನೂನಿನ ಪ್ರಕಾರ ಭಾರತದ ನೆಲದಲ್ಲಿ ಶಿಕ್ಷೆಗೊಳಪಡಿಸಬೇಕಾದದ್ದು ಸರ್ಕಾರದ ಕರ್ತವ್ಯ. ಆ ದೃಷ್ಟಿಕೋನದಿಂದ tahawwur rana ಇವತ್ತು ಭಾರತಕ್ಕೆ ಕರ್ಕೊಂಡು ಬರ್ತಾ ಇದ್ದಾರೆ. ಮಾಹಿತಿಗಳ ಪ್ರಕಾರ ಒಂದು ಗಂಟೆ ಟೆಕ್ನಿಕಲ್ ಸ್ನ್ಯಾಗ್ನ ಕಾರಣದಿಂದ ಫ್ಲೈಟ್ ಲ್ಯಾಂಡಿಂಗ್ ತಡವಾಗಬಹುದು ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇದೆ. tahawwur rana ಭಾರತದ ಹಸ್ತಾಂತರ ಆ ದೃಷ್ಟಿಕೋನದಿಂದ ಒಂದು ಮಹತ್ವಪೂರ್ಣ ಪ್ರಕ್ರಿಯೆ.
Right Prashant.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.